ನಮಸ್ಕಾರ ಸ್ನೇಹಿತರೆ, Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಬೆಳೆಗಳಲ್ಲಿ ಆಗಾಗಲೇ ಕಾಣಿಸಿಕೊಳ್ಳುತ್ತಿರುವ ಬೂದಿ ರೋಗ, ಎಲೆ ಚುಕ್ಕೆ ರೋಗ ಮತ್ತು ಕಾಯಿಕೊಳೆ ರೋಗದ ಸಮಸ್ಯೆಯಿಂದ ನೀವು ಬೇಸತ್ತೀರಾ? ಹಾಗಾದರೆ ಈ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಅತ್ಯುತ್ತಮ ಪರಿಹಾರವನ್ನು ಹೇಳುತ್ತೇವೆ. ಅದೇ ಅದಮ ಕಂಪನಿಯ ಕಸ್ಟೋಡಿಯಾ. ಕಸ್ಟೋಡಿಯಾ ಟೆಕ್ನಿಕಲ್ ನೋಡುವುದಾದರೆ ಅಜಾಕ್ಸಿಸ್ಟ್ರೋಬಿನ್ 11%, ಟೆಬಿಕೊನಜೋಲ್ 18.3% SC ರೂಪದಲ್ಲಿ ಇರುತ್ತದೆ. ಅದಾಮ ಕಸ್ಟೋಡಿಯಲ್ಲಿ ಎರಡು ಟೆಕ್ನಿಕಲ್ ಇರುವ ಕಾರಣ ಡಬಲ್ ರಕ್ಷಣೆ ನಿಮ್ಮ ಸಸ್ಯಗಳಿಗೆ ಸಿಗುತ್ತದೆ. ಇದು ರೋಗ ಬಾರದಂತೆ ನೋಡಿಕೊಳ್ಳುತ್ತದೆ, ಬಂದ ರೋಗವನ್ನು ನಿಯಂತ್ರಣ ಮಾಡುತ್ತದೆ. ಅದಾಮ ಕಸ್ಟೋಡಿಯಾವನ್ನು ಬಳಸುವುದರಿಂದ 10ರಿಂದ 15 ದಿನಗಳವರೆಗೆ ಕಾರ್ಯಾಚರಣೆ ಮಾಡುತ್ತದೆ. ಅದಾಮ ಕಸ್ಟೋಡಿ ಯಾವ ಬೆಳೆಗಳಲ್ಲಿ ಯಾವ ರೋಗವನ್ನು ನಿಯಂತ್ರಣ ಮಾಡುತ್ತದೆ ಎಂಬುದನ್ನು ನೋಡೋಣ. ಮೆಣಸಿನಕಾಯಿಯಲ್ಲಿ ಬರುವ ಕಾಯಿಕೊಳೆ, ಬೂದಿ ರೋಗ, ಮಿಲ್ಕಿ ಪೌಡರನ್ನು ನಿಯಂತ್ರಣ ಮಾಡುತ್ತದೆ ಮತ್ತು ಆಲೂಗಡ್ಡೆಯಲ್ಲಿ ಬರುವ ಕಾಯಿಕೊಳೆಯನ್ನು ನಿಯಂತ್ರಣ ಮಾಡುತ್ತದೆ. ಹತ್ತಿಯಲ್ಲಿ ಬರುವ ಕಾಯಿಕೊಳೆ, ದ್ರಾಕ್ಷಿಯಲ್ಲಿ ಬರುವ ಕಾಯಿಕೊಳೆ, ಬೂದಿ ರೋಗವನ್ನು ನಿಯಂತ್ರಣ ಮಾಡುತ್ತದೆ ಮತ್ತು ಪ್ರಮುಖ ಬೆಳೆಗಳಾದ ಈರುಳ್ಳಿ, ಟೊಮೊಟೊ, ಬಾಳೆಯಲ್ಲಿ ಇದನ್ನು ಬಳಸಬಹುದು. ಡೋಸೇಜ್ ಪ್ರಮಾಣ ನೋಡುವುದಾದರೆ ಪ್ರತಿ ಲೀಟರ್ ನೀರಿಗೆ 1ರಿಂದ 1.5 ml ಬೆರೆಸಬೇಕು ಅಥವಾ ಪ್ರತಿ ಎಕರೆಗೆ 250ರಿಂದ 300 ml ಬಳಸಬೇಕು. ರೈತ ಮಿತ್ರ, ಅದಾಮ ಕಂಪನಿಯ ಕಸ್ಟೋಡಿ ನಿಮ್ಮ ಬೆಳೆಗಳನ್ನು ಬಹು ರೋಗಗಳಿಂದ ರಕ್ಷಿಸಿ ಹೆಚ್ಚು ಇಳುವರಿ ಪಡೆಯಲು ಸಹಾಯ ಮಾಡುತ್ತದೆ. ನಿಮ್ಮ ಕೃಷಿಯಲ್ಲಿ ಇದನ್ನು ಬಳಸಿ ಉತ್ತಮ ಫಲಿತಾಂಶವನ್ನು ಪಡೆಯಿರಿ. ಕಾಮೆಂಟ್ಗಳಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.